ರಾಜಕಾರಣಿಗಳಂತೂ ಕಾಂಪ್ರಮೈಸ್ ಇದ್ದಾರೆ, ಓಟ್ಗಾಗಿ ಅವರೇನೇನೆ ಆಧಾರ್ ಕಾರ್ಡು ಕೊಡ್ತಾರೆ, ವೋಟರ್ ಐಡಿನೂ ಕೊಡ್ತಾರೆ.
ಸೊ ಅಂತ ಸಂದರ್ಭದಲ್ಲಿ ಇವತ್ತು ಈ ರಾಜಕಾರಣಿಗಳು ತಮ್ಮ ವೋಟ್ ಬ್ಯಾಂಕ್ ನಿಮಿತ್ತವಾಗಿ ಇವತ್ತು ಅದರ ಏಜೆಂಟರಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಒಂದು ಐದು ಸಾವಿರ ವೋಟರ್ಸ್ ಕಡಿಮೆ ಆಗತ್ತೆ ಈ ಸಲದ ಇದರಲ್ಲಿ, ಅದಕ್ಕೆ ಐದು ಸಾವಿರ ವೋಟರ್ಸ್ ಅನ್ನ ನೀನು ಒಂದು ಎರಡು ಮೂರು ವರ್ಷದಲ್ಲಿ ಸೆಟಪ್ ಮಾಡು ಅಂತ ಹೇಳಿ ಏಜೆಂಟರಿದ್ದಾರೆ. ಅವರು ಬೇರೆ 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 ಕಡೆಯಿಂದ ಕರ್ಕೊಂಡು ಬಂದು ಸೆಟಲ್ ಮಾಡ್ತಾ ಹೋಗ್ತಾರೆ ಅವರು. ಅವರಿಗೆ I D, ಅವರಿಗೆ ರೇಷನ್ ಕಾರ್ಡು, ಅವರಿಗೆಲ್ಲಾ ಸಿಗ್ತಾ ಹೋಗುತ್ತೆ. ಇಂಥ ನೀಚ ರಾಜಕಾರಣಿಗಳು ದೇಶದ್ರೋಹಿಗಳೇ.
ಹ್ಮ್ ಬಿಜೆಪಿಯಲ್ಲಿ ಇದ್ರು ಕೂಡ ಇಂಥ
ಯಾರಿದ್ರು ಕೂಡ ಅಷ್ಟೇ, ಯಾರೇ ಇರ್ಲಿ ರೀ. ಇವತ್ತು ಬಿಜೆಪಿ ಅವ್ರು ನಾನು ಕೇಳ್ತಾ ಇದ್ದೇನೆ, ಇವತ್ತು ನೀವು ಧ್ವನಿ ಎತ್ತಾ ಇದ್ರಿ ಬಾಂಗ್ಲಾದೇಶಿಗಳು ಬಾಂಗ್ಲಾದೇಶಿಗಳು. ನಿಮ್ಮ ಸರ್ಕಾರ ಇದ್ದಾಗ ನೀವೇನ್ ಮಾಡಿದ್ರಿ? ಯಾಕೆ ಬಾಯಿ ತೆಗಿಲಿಲ್ಲ? ಯಾಕೆ ನೀವು ಸಾಕಿದ್ರೆ ಅವರನ್ನ? ಯಾಕೆ ಒದ್ದು ಹೊರಗೆ ಹಾಕ್ಲಿಲ್ಲ ಅವರನ್ನ? ಇವತ್ತಿಗೂ ನಾನು ಬಿಜೆಪಿ ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ, ಇಡೀ ದೇಶದಲ್ಲಿ ಬಿಜೆಪಿಯ ನೆಟ್ವರ್ಕ್ ಇದೆ. ಅವರು ಬಾಂಗ್ಲಾದೇಶ ಅಂತ ಹೇಳ್ತಾರೆ, ನಾವು ಪಶ್ಚಿಮ ಬಂಗಾಲದಿಂದ ಬಂದಿದೀವಿ ಅಂತ ಹೇಳ್ತಾರೆ, ಕಲ್ಕತ್ತಾ ಅಂತ ಹೇಳ್ತಾರೆ, ಮಣಿಪುರ್ ಅಂತ ಹೇಳ್ತಾರೆ, ಅಸ್ಸಾಂ ಅಂತ ಹೇಳ್ತಾರೆ, ಇನ್ನು ಬಿಹಾರ್ ಅಂತ ಹೇಳ್ತಾರಲ್ಲ. ಓಕೆ, ಅವ್ರದ್ದು ತಗೊಳ್ಳಿ, ಅಲ್ಲಿಯ ನಿಮ್ಮ ಕಾರ್ಯಕರ್ತರು ಕಳಿಸಿ, ಅಲ್ಲಿ ಅಡ್ರೆಸ್ ಅವ್ರು ಸರಿಯಾ ಹೌದೋ ಅಲ್ಲೋ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಅವ್ರು ಬರ್ತ್ ಸರ್ಟಿಫಿಕೇಟ್ ಇಲ್ಲ ರೀ, ಬರ್ತ್ ಸರ್ಟಿಫಿಕೇಟ್ ಇದ್ರೆ ಸಾಕು, ಅದು ಒಂದೇ ಗೊತ್ತಾಗತ್ತೆ. ಇವರು ಎಲ್ಲ ರಾಜಕಾರಣಿಗಳು ನಾಟಕ ಮಾಡ್ತಾ ಇದ್ರಿ, ನೀವು ತುಷ್ಟೀಕರಣ ಮಾಡ್ತಾ ಇದ್ರಿ. ದೇಶದ ಹಿತ ಇಲ್ಲ, ದೇಶದ ಹಿತಕ್ಕೋಸ್ಕರ ಯೋಚನೆ ಮಾಡಬೇಕು ಬಿಜೆಪಿ ಅವರೇ. ನಿಮ್ಮ ಕ್ಷೇತ್ರದಲ್ಲೇ ಎಷ್ಟು ಜನ ಇದ್ದಾರೆ ಅಂತ ಅನ್ನೋದು ಬಹಿರಂಗ ಪಡಿಸಬೇಕಾಗತ್ತೆ.
ಈಗಿನ ರಾಜ್ಯ ಬಿಜೆಪಿ ಘಟಕದ ಬಗ್ಗೆ ಬರ್ತಿರೋ ಆರೋಪ ಅಂದ್ರೆ ಹಿಂದುತ್ವ ಅನ್ನೋ ವಿಚಾರದಲ್ಲೇನೆ ಕಾಂಪ್ರಮೈಸ್ ಆಗ್ಬಿಟ್ಟಿದ್ದಾರೆ. ಯಾರು ಪ್ರಖರ ಹಿಂದುತ್ವವಾದಿಗಳಿದ್ರು ಬಿಜೆಪಿ ಪಾಳ್ಯದಲ್ಲಿ ಅವರನ್ನ ಸೈಡ್ ಲೈನ್ ಮಾಡ್ಲಾಗ್ತಿದೆ. ಇದೊಂದು ಗಂಭೀರ ಆರೋಪ ಇದೆ. ನೀವು ಹಿಂದುತ್ವ ಪರ ಸಂಘಟನೆಯ ಮುಖಂಡರಾಗಿ ಈಗಿನ ರಾಜ್ಯ ಬಿಜೆಪಿ ಘಟಕದ ನಾಯಕರನ್ನ ಯಾವ ರೀತಿ ಗಮನಿಸ್ತಿದ್ದೀರಿ ಅಥವಾ ಅವ್ರಿಗೇನಾದ್ರೂ ಸಂದೇಶ ಕೊಡೋದಾದ್ರೆ ಏನ್ ಕೊಡ್ತೀರಿ?
ನೋಡಿ, ಕಾಂಪ್ರಮೈಸ್ ಮಾಡಿದ್ದಂತೂ ಮಾಡ್ತಾ ಇರೋದಂತೂ ನೂರಕ್ಕೆ ನೂರು ಸತ್ಯ. ಈಗ ಜಮೀರ್ ಅಹ್ಮದ್ ಅವರ ಕ್ಷೇತ್ರದಲ್ಲೇ ಇರುವಂತಹದ್ದು ಒಂದು ಹೇಳ್ತೀನಿ ನಾನು. ಈಗ ಒಂದು ಎಂಟು ವರ್ಷದ ಹಿಂದೆ ಈ ಕ್ಯಾಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ನಲ್ಲಿ ಎರಡು ನೂರು ಜನ ಸಣ್ಣ ಹುಡುಗರಿಂದ ಹಿಡಿದು ಐದು ವರ್ಷದಿಂದ ಹಿಡಿದು ಮುದುಕನವರೆಗೆ ಎರಡು ನೂರು ಜನ ಒಮ್ಮೆಲೆ ಬೆಳಗಿನ ಜಾವ ಆರು ಗಂಟೆಗೆ ರೈಲ್ವೆ ಸ್ಟೇಷನ್ ದಡ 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 ಇಳಿತಾರೆ. ನಮ್ಮ ಕೆಲವೊಂದು ಜನ ಯಾರೋ ಅಲ್ಲಿಗೆ ಹೆದರ್ಕೊಂಡು ಯಾರೋ ಪಾಕಿಸ್ತಾನದಿಂದವ್ರು ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿ ಅವರು ಪೊಲೀಸರಿಗೆ ಕೆಲವೊಂದು ಹಿಂದೂ ಸಂಘಟನೆಗಳಿಗೆ ಫೋನ್ ಮಾಡ್ತಾರೆ. ಹಿಂದೂ ಸಂಘಟನೆಗಳ ಸಡನ್ ಆಗಿ ಅಲ್ಲಿ ಒಂದು ಐವತ್ತರವತ್ತು ಜನ ಬರ್ತಾರೆ.
ಹ್ಮ್
ಅಲ್ಲೊಬ್ಬ ಜಮೀರ್ ಅಹಮದ್ ಬರ್ತಾರೆ, ಏಳು ಜನ ಮುಸ್ಲಿಂ ಕಾರ್ಪೊರೇಟರ್ ಬರ್ತಾರೆ. ಒಬ್ಬನೇ ಒಬ್ಬ ಬಿಜೆಪಿ ಕಾರ್ಪೊರೇಟರ್ ಇಲ್ಲ, ಒಬ್ಬನೇ ಒಬ್ಬ ಬಿಜೆಪಿ ಎಂ ಎಲ್ ಎ ಬರಲಿಲ್ಲ. ಅಲ್ಲಿ ಬರೇ ಜಮೀರ್ ಅಹಮದ್ ಕಾರ್ಪೊರೇಟರ್ ಅಷ್ಟೇ ಅಲ್ಲ, ಹೊರಗಡೆಗೆ ಏಳೆಂಟು ಬಸ್ಗಳನ್ನು ನಿಲ್ಲಿಸ್ ತಗೊಂಡು ಬಂದಿರ್ತಾರೆ. ಅಲ್ಲಿಯ ಪೊಲೀಸರಿಗೆ ಬಾಯಿ ಮುಚ್ಚಿಸಿ, ನಿಮಗೇನ್ ಬೇಕು, I D ಬೇಕಾ, ಕಾರ್ಡ್ ಬೇಕಾ, ಅವ್ರ ಗುರುತು ಬೇಕಾ, ಅವ್ರದ್ದು ದಾಖಲೆ ಬೇಕಾ, ನಾವು ಕೊಡ್ತೀವಿ ಅಂತ ಹೇಳಿ ಅವರೆಲ್ಲರನ್ನು ಬಸ್ಗಳು ತುಂಬಿಸಿ ಕರ್ಕೊಂಡು ಹೋಗ್ಬಿಟ್ರು. ಆ ಘಟನೆಗೆ ಒಬ್ಬ ಎಂ ಪಿ, ಬಿಜೆಪಿಯ ಎಂ ಪಿ, ನಾನು ಹೆಸರು ಹೇಳೋಲ್ಲ, ಅವ್ರು ನಾನು ಕೇಂದ್ರಕ್ಕೆ ಪತ್ರ ಬರೆದಿದ್ದೀನಿ ಅಂತ ಹೇಳಿ ಹೇಳಿದ್ರು, ಈ ತನಿಖೆ ಆಗಬೇಕು ಅಂತ ಹೇಳಿದ್ರು. ನಾನು ಮೂರು ವರ್ಷದ ಹಿಂದೆ ಆರ್ ಟಿ ಐ ಮೂಲಕ ಆ ಪತ್ರ ನನಗೆ ಕೊಡಬೇಕು, ಪತ್ರದ ಮುಂದಿನ ಪ್ರಕ್ರಿಯೆ ಏನಾಗಿದೆ ಅಂತ ಅನ್ನೋದು ಹೇಳಬೇಕು ಅಂತ ಹೇಳಿದಾಗ ಕೇಂದ್ರದಿಂದ ನನಗೆ ಪತ್ರನೇ ಬಂದಿಲ್ಲ, ಈ ಇಸ್ವಿಯಲ್ಲಿ ಯಾವುದೇ ಎಂ ಪಿಗಳನ್ನು ಪತ್ರ ಬಂದಿಲ್ಲ ಅಂತ ಬಂತು. ನಾನು ಇನ್ನೊಂದು ಉದಾಹರಣೆ ಹೇಳೋದಂದ್ರೆ, ಜಮೀರ್ ಅಹ್ಮದ್ ಕ್ಷೇತ್ರದಲ್ಲಿ ಈಗ ಮೊನ್ನೆ ನಡೆದಂತ ಘಟನೆ, ಇವರು ಕಣ್ಣೀರು ಸುರಿಸುವಂತ ಪ್ರಕ್ರಿಯೆ ಯಥಾ ಪ್ರಕಾರ ಹೋದ್ರು, ಅಲ್ಲಿ ಭೇಟಿ ಆದ್ರು, ಮಾತಾಡಿದ್ರು. ಅಷ್ಟೇ ಸಾಕಾ ಬಿಜೆಪಿಯವರೇ, ಅಷ್ಟೇ ಸಾಕಾ ನಿಮಗೆ? ಒಬ್ಬ ಹೆಣ್ಣು ಮಗಳ ಮೇಲೆ ತಲೆಗೆ ಕಲ್ಲೆಸೆದಿದ್ದಾರೆ. ಓಮ ಶಕ್ತಿ ಅನ್ನುವಂತ ಅತ್ಯಂತ ಶಾಂತವಾದಂಥ ಆ ಮಹಿಳಾ ಶಕ್ತಿಯ ಮೇಲೆ ಕಲ್ಲೆಸೆದಿದ್ದಾರೆ, ಪಲ್ಲಕ್ಕಿ ಮೇಲೆ ಕಲ್ಲೆಸೆದಿದ್ದಾರೆ. ಸಾವಿರಾರು ನೂರಾರು ವರ್ಷದಿಂದ ನಡ್ಕೊಂಡು ಬಂದಂತ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳ ಮೇಲೆ ಕಲ್ಲೆಸೆದಿದ್ದಾರೆ. ಬರೇ ಚಾಮರಾಜನಗರದ ಅವ್ರ ಮೇಲೆ ಕಲ್ಲಲ್ಲ, ಅದು ಹಿಂದೂ ಹೆಣ್ಮಕ್ಳ ಮೇಲೆ ಕಲ್ಲೆಸೆದಂಗೆ, ಲಕ್ಷಾಂತರ ಕೋಟ್ಯಾಂತರ ಅಯ್ಯಪ್ಪ ಸ್ವಾಮಿಗಳ ಕಲ್ಲೆಸೆದಂಗೆ, ಹಿಂದೂಗಳ ಮೇಲೆ ಅಪಮಾನ ಮಾಡಿದಾಗೆ ಬಿಜೆಪಿಯವರೇ ನೀವು ಹೋಗಿ ಮೊಸಳೆ ಕಣ್ಣೀರು ಸುರಿಸಿ ಬಂದ್ರೆ ಸಾಕ ನಿಮಗೆ? ಯಾಕೆ ಜಮೀರ್ ಜಮೀರಿನ ಜೊತೆಗೆ ಇವರೆಲ್ಲರದು ವ್ಯವಹಾರ ಇವರು ಕಾಂಪ್ರಮೈಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಚಾಲೆಂಜ್ ಮಾಡ್ತೇನೆ, ಇಲ್ಲ ಅಂತ ಹೇಳಿ ನೋಡೋಣ. ಸೊ ಅಂಥ ಭಯಾನಕ ಘಟನೆಯ ಮೂಲಕ ಇವತ್ತು ಮೂರು ಜನ ಮಕ್ಕಳನ್ನು ಹಿಡಿದು ಅದನ್ನು ಮುಚ್ಚ ಹಾಕ್ತಾರೆ ಅಂತಂದ್ರೆ, ಅಲ್ಲಿ ಅದೇ ಕ್ಷೇತ್ರದಲ್ಲಿ ಒಂದು ಹಸುವಿನ ಕೆಚ್ಚಲವನ್ನ ಕತ್ತರಿಸಿದ್ರಿ, ಅವಾಗೇನ್ ಮಾಡಿದ್ರು ಇವರು? ಜಮೀರ್ ಅಹ್ಮದ್ ಕಾಂಪ್ರಮೈಸ್. ಈ ರೀತಿಯ ಪ್ರಕ್ರಿಯೆಯಿಂದಲೇ ಇವತ್ತು ಹಿಂದೂ ಸಂಘಟನೆಗಳಿಗೆ ಬಹಳ ನೋವಾಗ್ತಾ ಇದೆ, ಸಿಟ್ಟು ಬರ್ತಾ ಇದೆ. ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಮೋದಿಯವರೇ ಎಷ್ಟು ನಾವು ನಿಮಗೆ ಮಹತ್ವ ಕೊಡ್ತೀವಿ ಅಷ್ಟೇ ಇಲ್ಲಿದ್ದಂಥ ನಾಯಕರು ನಿಮಗೂ ಮಹತ್ವ ಕೊಡ್ತೀವಿ. ಆದ್ರೆ ಈ ರೀತಿಯ ದ್ವಿ ವಿಚಾರಧಾರೆಯನ್ನ ಡಬಲ್ ಗೇಮ್ ಮಾಡಕ್ ಹೋಗಬೇಡಿ ಅಂತನ್ನುವಂಥದ್ದು ಹೇಳ್ತೀನಿ. ನಾಳೆ ಬಹಳ ದೊಡ್ಡ ಅನಾಹುತಕ್ಕೆ ನೀವು ಕಾರಣಕರ್ತರಾಗ್ತೀರಿ ಅಂತನ್ನುವಂಥದ್ದು ನಾನು ಹೇಳ್ತೀನಿ.
ಸರಿ, ರಾಜಕಾರಣಿಗಳಂತೂ ಕಾಂಪ್ರಮೈಸ್ಡ್ ಇದ್ದಾರೆ, ಓಟ್ಗಾಗಿ ಅವರೇನೇನೆ ಆಧಾರ್ ಕಾರ್ಡು ಕೊಡ್ತಾರೆ, ವೋಟರ್ ಐಡಿನೂ ಕೊಡ್ತಾರೆ.
ಸೊ ಅಂಥ ಸಂದರ್ಭದಲ್ಲಿ ಇವತ್ತು ಈ ರಾಜಕಾರಣಿಗಳು ತಮ್ಮ ವೋಟ್ ಬ್ಯಾಂಕ್ ನಿಮಿತ್ತವಾಗಿ ಇವತ್ತು ಅದರ ಏಜೆಂಟರಿದ್ದಾರೆ.
ನನ್ನ ಕ್ಷೇತ್ರದಲ್ಲಿ ಒಂದು ಐದು ಸಾವಿರ ವೋಟರ್ಸ್ ಕಡಿಮೆ ಆಗತ್ತೆ ಈ ಸಲದ ಇದರಲ್ಲಿ, ಅದಕ್ಕೆ ಐದು ಸಾವಿರ ವೋಟರ್ಸ್ ಅನ್ನ ನೀನು ಒಂದು ಎರಡು ಮೂರು ವರ್ಷದಲ್ಲಿ ಸೆಟಪ್ ಮಾಡು ಅಂತ ಹೇಳಿ ಏಜೆಂಟ್ರಿದ್ದಾರೆ. ಅವರು ಬೇರೆ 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 ಕಡೆಯಿಂದ ಕರ್ಕೊಂಡು ಬಂದು ಸೆಟಲ್ ಮಾಡ್ತಾ ಹೋಗ್ತಾರೆ ಅವರು. ಅವರಿಗೆ I D, ಅವರಿಗೆ ರೇಷನ್ ಕಾರ್ಡು, ಅವರಿಗೆಲ್ಲಾ ಸಿಗ್ತಾ ಹೋಗುತ್ತೆ. ಇಂಥ ನೀಚ ರಾಜಕಾರಣಿಗಳು ದೇಶದ್ರೋಹಿಗಳೇ.
ಹ್ಮ್ ಬಿಜೆಪಿಯಲ್ಲಿದ್ರು ಕೂಡ ಇಂಥ
ಯಾರಿದ್ರು ಕೂಡ ಅಷ್ಟೇ, ಯಾರೇ ಇರ್ಲಿ ರೀ. ಇವತ್ತು ಬಿಜೆಪಿ ಅವ್ರು ನಾನು ಕೇಳ್ತಾ ಇದ್ದೇನೆ, ಇವತ್ತು ನೀವು ಧ್ವನಿ ಎತ್ತಾ ಇದ್ರಿ ಬಾಂಗ್ಲಾದೇಶಿಗಳು ಬಾಂಗ್ಲಾದೇಶಿಗಳು. ನಿಮ್ಮ ಸರ್ಕಾರ ಇದ್ದಾಗ ನೀವೇನ್ ಮಾಡಿದ್ರಿ? ಯಾಕೆ ಬಾಯಿ ತೆಗಿಲಿಲ್ಲ? ಯಾಕೆ ನೀವು ಸಾಕಿದ್ರೆ ಅವ್ರನ್ನ? ಯಾಕೆ ಒದ್ದು ಹೊರಗೆ ಹಾಕ್ಲಿಲ್ಲ ಅವರನ್ನ? ಇವತ್ತಿಗೂ ನಾನು ಬಿಜೆಪಿ ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ, ಇಡೀ ದೇಶದಲ್ಲಿ ಬಿಜೆಪಿಯ ನೆಟ್ವರ್ಕ್ ಇದೆ. ಅವರು ಬಾಂಗ್ಲಾದೇಶ ಅಂತ ಹೇಳ್ತಾರೆ, ನಾವು ಪಶ್ಚಿಮ ಬಂಗಾಲದಿಂದ ಬಂದಿದೀವಿ ಅಂತ ಹೇಳ್ತಾರೆ, ಕಲ್ಕತ್ತಾ ಅಂತ ಹೇಳ್ತಾರೆ, ಮಣಿಪುರ್ ಅಂತ ಹೇಳ್ತಾರೆ, ಅಸ್ಸಾಂ ಅಂತ ಹೇಳ್ತಾರೆ, ಇನ್ನು ಬಿಹಾರ್ ಅಂತ ಹೇಳ್ತಾರಲ್ಲ. ಓಕೆ, ಅವ್ರದ್ದು ತಗೊಳ್ಳಿ, ಅಲ್ಲಿಯ ನಿಮ್ಮ ಕಾರ್ಯಕರ್ತರು ಕಳಿಸಿ, ಅಲ್ಲಿ ಅಡ್ರೆಸ್ ಅವ್ರು ಸರಿಯಾ ಹೌದೋ ಅಲ್ಲೋ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಅವ್ರ ಬರ್ತ್ ಸರ್ಟಿಫಿಕೇಟ್ ಇಲ್ಲ ರೀ, ಬರ್ತ್ ಸರ್ಟಿಫಿಕೇಟ್ ಇದ್ರೆ ಸಾಕು, ಅದು ಒಂದೇ ಗೊತ್ತಾಗತ್ತೆ. ಇವರು ಎಲ್ಲ ರಾಜಕಾರಣಿಗಳು ನಾಟಕ ಮಾಡ್ತಾ ಇದ್ರಿ, ನೀವು ತುಷ್ಟೀಕರಣ ಮಾಡ್ತಾ ಇದ್ರಿ. ದೇಶದ ಹಿತ ಇಲ್ಲ, ದೇಶದ ಹಿತಕ್ಕೋಸ್ಕರ ಯೋಚನೆ ಮಾಡಬೇಕು ಬಿಜೆಪಿ ಅವರೇ. ನಿಮ್ಮ ಕ್ಷೇತ್ರದಲ್ಲೇ ಎಷ್ಟು ಜನ ಇದ್ದಾರೆ ಅಂತ ಅನ್ನೋದು ಬಹಿರಂಗ ಪಡಿಸಬೇಕಾಗತ್ತೆ.
ಈಗಿನ ರಾಜ್ಯ ಬಿಜೆಪಿ ಘಟಕದ ಬಗ್ಗೆ ಬರ್ತಿರೋ ಆರೋಪ ಅಂದ್ರೆ ಹಿಂದುತ್ವ ಅನ್ನೋ ವಿಚಾರದಲ್ಲೇನೆ ಕಾಂಪ್ರಮೈಸ್ ಆಗ್ಬಿಟ್ಟಿದ್ದಾರೆ. ಯಾರು ಪ್ರಖರ ಹಿಂದುತ್ವವಾದಿಗಳಿದ್ರು ಬಿಜೆಪಿ ಪಾಳ್ಯದಲ್ಲಿ ಅವರನ್ನ ಸೈಡ್ ಲೈನ್ ಮಾಡ್ಲಾಗ್ತಿದೆ. ಇದೊಂದು ಗಂಭೀರ ಆರೋಪ ಇದೆ. ನೀವು ಹಿಂದುತ್ವ ಪರ ಸಂಘಟನೆಯ ಮುಖಂಡರಾಗಿ ಈಗಿನ ರಾಜ್ಯ ಬಿಜೆಪಿ ಘಟಕದ ನಾಯಕರನ್ನ ಯಾವ ರೀತಿ ಗಮನಿಸ್ತಿದ್ದೀರಿ ಅಥವಾ ಅವ್ರಿಗೇನಾದ್ರೂ ಸಂದೇಶ ಕೊಡೋದಾದ್ರೆ ಏನ್ ಕೊಡ್ತೀರಿ?
ನೋಡಿ, ಕಾಂಪ್ರಮೈಸ್ ಮಾಡಿದ್ದಂತೂ ಮಾಡ್ತಾ ಇರೋದಂತೂ ನೂರಕ್ಕೆ ನೂರು ಸತ್ಯ. ಈಗ ಜಮೀರ್ ಅಹ್ಮದ್ ಅವರ ಕ್ಷೇತ್ರದಲ್ಲೇ ಇರುವಂತಹದ್ದು ಒಂದು ಹೇಳ್ತೀನಿ ನಾನು. ಈಗ ಒಂದು ಎಂಟು ವರ್ಷದ ಹಿಂದೆ ಈ ಕ್ಯಾಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ನಲ್ಲಿ ಎರಡು ನೂರು ಜನ ಸಣ್ಣ ಹುಡುಗರಿಂದ ಹಿಡಿದು ಐದು ವರ್ಷದಿಂದ ಹಿಡಿದು ಮುದುಕನವರೆಗೆ ಎರಡು ನೂರು ಜನ ಒಮ್ಮೆಲೆ ಬೆಳಗಿನ ಜಾವ ಆರು ಗಂಟೆಗೆ ರೈಲ್ವೆ ಸ್ಟೇಷನ್ ದಡ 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 ಇಳಿತಾರೆ. ನಮ್ಮ ಕೆಲವೊಂದು ಜನ ಯಾರೋ ಅಲ್ಲಿಗೆ ಹೆದರ್ಕೊಂಡು ಯಾರೋ ಪಾಕಿಸ್ತಾನದಿಂದವ್ರು ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿ ಅವರು ಪೊಲೀಸರಿಗೆ ಕೆಲವೊಂದು ಹಿಂದೂ ಸಂಘಟನೆಗಳಿಗೆ ಫೋನ್ ಮಾಡ್ತಾರೆ. ಹಿಂದೂ ಸಂಘಟನೆಗಳ ಸಡನ್ ಆಗಿ ಅಲ್ಲಿ ಒಂದು ಐವತ್ತರವತ್ತು ಜನ ಬರ್ತಾರೆ.
ಹ್ಮ್
ಅಲ್ಲೊಬ್ಬ ಜಮೀರ್ ಅಹಮದ್ ಬರ್ತಾರೆ, ಏಳು ಜನ ಮುಸ್ಲಿಂ ಕಾರ್ಪೊರೇಟರ್ ಬರ್ತಾರೆ. ಒಬ್ಬನೇ ಒಬ್ಬ ಬಿಜೆಪಿ ಕಾರ್ಪೊರೇಟರ್ ಇಲ್ಲ, ಒಬ್ಬನೇ ಒಬ್ಬ ಬಿಜೆಪಿ ಎಂ ಎಲ್ ಎ ಬರಲಿಲ್ಲ. ಅಲ್ಲಿ ಬರೇ ಜಮೀರ್ ಅಹಮದ್ ಕಾರ್ಪೊರೇಟರ್ ಅಷ್ಟೇ ಅಲ್ಲ, ಹೊರಗಡೆಗೆ ಏಳೆಂಟು ಬಸ್ಗಳನ್ನು ನಿಲ್ಲಿಸ್ ತಗೊಂಡು ಬಂದಿರ್ತಾರೆ. ಅಲ್ಲಿಯ ಪೊಲೀಸರಿಗೆ ಬಾಯಿ ಮುಚ್ಚಿಸಿ, ನಿಮಗೇನ್ ಬೇಕು, I D ಬೇಕಾ, ಕಾರ್ಡ್ ಬೇಕಾ, ಅವ್ರ ಗುರುತು ಬೇಕಾ, ಅವ್ರದ್ದು ದಾಖಲೆ ಬೇಕಾ, ನಾವು ಕೊಡ್ತೀವಿ ಅಂತ ಹೇಳಿ ಅವರೆಲ್ಲರನ್ನು ಬಸ್ಗಳು ತುಂಬಿಸಿ ಕರ್ಕೊಂಡು ಹೋಗ್ಬಿಟ್ರು.
ಆ ಘಟನೆಗೆ ಒಬ್ಬ ಎಂ ಪಿ, ಬಿಜೆಪಿಯ ಎಂ ಪಿ, ನಾನು ಹೆಸರು ಹೇಳೋಲ್ಲ, ಅವ್ರು ನಾನು ಕೇಂದ್ರಕ್ಕೆ ಪತ್ರ ಬರೆದಿದ್ದೀನಿ ಅಂತ ಹೇಳಿ ಹೇಳಿದ್ರು, ಈ ತನಿಖೆ ಆಗಬೇಕು ಅಂತ ಹೇಳಿದ್ರು. ನಾನು ಮೂರು ವರ್ಷದ ಹಿಂದೆ ಆರ್ ಟಿ ಐ ಮೂಲಕ ಆ ಪತ್ರ ನನಗೆ ಕೊಡಬೇಕು, ಪತ್ರದ ಮುಂದಿನ ಪ್ರಕ್ರಿಯೆ ಏನಾಗಿದೆ ಅಂತ ಅನ್ನೋದು ಹೇಳಬೇಕು ಅಂತ ಹೇಳಿದಾಗ ಕೇಂದ್ರದಿಂದ ನನಗೆ ಪತ್ರನೇ ಬಂದಿಲ್ಲ, ಈ ಇಸ್ವಿಯಲ್ಲಿ ಯಾವುದೇ ಎಂ ಪಿಗಳನ್ನು ಪತ್ರ ಬಂದಿಲ್ಲ ಅಂತ ಬಂತು. ನಾನು ಇನ್ನೊಂದು ಉದಾಹರಣೆ ಹೇಳೋದಂದ್ರೆ, ಜಮೀರ್ ಅಹ್ಮದ್ ಕ್ಷೇತ್ರದಲ್ಲಿ ಈಗ ಮೊನ್ನೆ ನಡೆದಂತ ಘಟನೆ, ಇವರು ಕಣ್ಣೀರು ಸುರಿಸುವಂತ ಪ್ರಕ್ರಿಯೆ ಯಥಾ ಪ್ರಕಾರ ಹೋದ್ರು, ಅಲ್ಲಿ ಭೇಟಿ ಆದ್ರು, ಮಾತಾಡಿದ್ರು. ಅಷ್ಟೇ ಸಾಕಾ ಬಿಜೆಪಿಯವರೇ? ಅಷ್ಟೇ ಸಾಕಾ ನಿಮಗೆ? ಒಬ್ಬ ಹೆಣ್ಣು ಮಗಳ ಮೇಲೆ ತಲೆಗೆ ಕಲ್ಲೆಸೆದಿದ್ದಾರೆ. ಓಮ ಶಕ್ತಿ ಅನ್ನುವಂತ ಅತ್ಯಂತ ಶಾಂತವಾದಂಥ ಆ ಮಹಿಳಾ ಶಕ್ತಿಯ ಮೇಲೆ ಕಲ್ಲೆಸೆದಿದ್ದಾರೆ, ಪಲ್ಲಕ್ಕಿ ಮೇಲೆ ಕಲ್ಲೆಸೆದಿದ್ದಾರೆ. ಸಾವಿರಾರು ನೂರಾರು ವರ್ಷದಿಂದ ನಡ್ಕೊಂಡು ಬಂದಂತ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳ ಮೇಲೆ ಕಲ್ಲೆಸೆದಿದ್ದಾರೆ. ಬರೇ ಚಾಮರಾಜನಗರದ ಅವ್ರ ಮೇಲೆ ಕಲ್ಲಲ್ಲ, ಅದು ಹಿಂದೂ ಹೆಣ್ಮಕ್ಳ ಮೇಲೆ ಕಲ್ಲೆಸೆದಂಗೆ, ಲಕ್ಷಾಂತರ ಕೋಟ್ಯಾಂತರ ಅಯ್ಯಪ್ಪ ಸ್ವಾಮಿಗಳ ಕಲ್ಲೆಸೆದಂಗೆ, ಹಿಂದೂಗಳ ಮೇಲೆ ಅಪಮಾನ ಮಾಡಿದಾಗೆ ಬಿಜೆಪಿಯವರೇ ನೀವು ಹೋಗಿ ಮೊಸಳೆ ಕಣ್ಣೀರು ಸುರಿಸಿ ಬಂದ್ರೆ ಸಾಕ ನಿಮಗೆ? ಯಾಕೆ ಜಮೀರ್ ಜಮೀರಿನ ಜೊತೆಗೆ ಇವರೆಲ್ಲರದು ವ್ಯವಹಾರ ಇವರು ಕಾಂಪ್ರಮೈಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಚಾಲೆಂಜ್ ಮಾಡ್ತೇನೆ, ಇಲ್ಲ ಅಂತ ಹೇಳಿ ನೋಡೋಣ. ಸೊ ಅಂಥ ಭಯಾನಕ ಘಟನೆಯ ಮೂಲಕ ಇವತ್ತು ಮೂರು ಜನ ಮಕ್ಕಳನ್ನು ಹಿಡಿದು ಅದನ್ನು ಮುಚ್ಚ ಹಾಕ್ತಾರೆ ಅಂತಂದ್ರೆ, ಅಲ್ಲಿ ಅದೇ ಕ್ಷೇತ್ರದಲ್ಲಿ ಒಂದು ಹಸುವಿನ ಕೆಚ್ಚಲವನ್ನ ಕತ್ತರಿಸಿದ್ರಿ, ಅವಾಗೇನ್ ಮಾಡಿದ್ರು ಇವರು? ಜಮೀರ್ ಅಹ್ಮದ್ ಕಾಂಪ್ರಮೈಸ್. ಈ ರೀತಿಯ ಪ್ರಕ್ರಿಯೆಯಿಂದಲೇ ಇವತ್ತು ಹಿಂದೂ ಸಂಘಟನೆಗಳಿಗೆ ಬಹಳ ನೋವಾಗ್ತಾ ಇದೆ, ಸಿಟ್ಟು ಬರ್ತಾ ಇದೆ. ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಮೋದಿಯವರೇ ಎಷ್ಟು ನಾವು ನಿಮಗೆ ಮಹತ್ವ ಕೊಡ್ತೀವಿ ಅಷ್ಟೇ ಇಲ್ಲಿದ್ದಂಥ ನಾಯಕರು ನಿಮಗೂ ಮಹತ್ವ ಕೊಡ್ತೀವಿ. ಆದ್ರೆ ಈ ರೀತಿಯ ದ್ವಿ ವಿಚಾರಧಾರೆಯನ್ನ ಡಬಲ್ ಗೇಮ್ ಮಾಡಕ್ ಹೋಗಬೇಡಿ ಅಂತನ್ನುವಂಥದ್ದು ಹೇಳ್ತೀನಿ. ನಾಳೆ ಬಹಳ ದೊಡ್ಡ ಅನಾಹುತಕ್ಕೆ ನೀವು ಕಾರಣಕರ್ತರಾಗ್ತೀರಿ ಅಂತನ್ನುವಂಥದ್ದು ನಾನು ಹೇಳ್ತೀನಿ.
ಸರಿ.